ಪಂಚಾಯತ್ ಸಿಬ್ಬಂದಿಗಳ ವೇತನ ಹೆಚ್ಚಳದ ಬೇಡಿಕೆಯನ್ನ ಮುಂದಿಟ್ಟು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುತ್ತಿರುವ ಪ್ರತಿಭಟನೆ ವೇಳೆ ದುರ್ಘಟನೆ ನಡೆದಿದೆ. ರಾಜ್ಯದೆಲ್ಲೆಡೆಯಿಂದ ಆಗಮಿಸಿದ ಪಂಚಾಯತ್ ಸಿಬ್ಬಂದಿಗಳು ತಮ್ಮ ಕೆಲಸಗಳನ್ನ ಬಿಟ್ಟು ಕನಿಷ್ಠ ವೇತನವನ್ನ ಮೂವತ್ತಾರು ಸಾವಿರಕ್ಕೆ ಹೆಚ್ಚಿಸಬೇಕು ಎಂದು ಆಗ್ರಹಿಸಿ ನಿರಂತರವಾಗಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ಪ್ರತಿಭಟನೆ ರಾತ್ರಿ ಹಗಲು ಎನ್ನದೇ ಮುಂದುವರೆದಿದೆ. ಇದೇ ಪ್ರತಿಭಟನೆಯ ನಡುವೆ ವಿಜಯಪುರ ಜಿಲ್ಲೆಯ ಗುಣಕಿ ಗ್ರಾಮ ಪಂಚಾಯತಿನ ವಾಟರ್ ಮ್ಯಾನ್ ಆಗಿ ಸೇವೆ ಸಲ್ಲಿಸುತ್ತಿದ್ದ ಉಸ್ಮಾನ್ ಗಣಿ ಅವರು ಹೃದಯಾಘಾತದಿಂದ ಅಕಾಲಿಕವಾಗಿ ಮೃತಪಟ್ಟಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಇಂದು ಬೆಳಗ್ಗೆ ಸುಮಾರು ಆರು ಗಂಟೆ ಸುಮಾರಿಗೆ ಉಸ್ಮಾನ್ ಗಣಿ ಅವರಿಗೆ ತೀವ್ರ ಹೃದಯಾಘಾತ ಸಂಭವಿಸಿ ಸ್ಥಳದಲ್ಲೇ ಅವರು ಕೊನೆಯುಸಿರೆಳೆದಿದ್ದಾರೆ. ಪ್ರತಿಭಟನೆಯಲ್ಲಿ ಭಾಗವಹಿಸಲು ಬೆಂಗಳೂರಿಗೆ ತೆರಳಿದ್ದ ಉಸ್ಮಾನ್ ಗಣಿ ಅವರ ಮೃತದೇಹವನ್ನ ಅವರ ಸ್ವಗ್ರಾಮವಾದ ಗುಣಕಿಗೆ ತರಲಾಗಿದ್ದು, ಅಂತಿಮ ದರ್ಶನದ ಬಳಿಕ ಅಂತ್ಯ ಸಂಸ್ಕಾರ ನೆರವೇರಿಸಲಾಗಿದೆ. ಈ ಕುರಿತು ಪ್ರತಿಕ್ರಿಯಿಸಿದ ನಾಗಠಾಣ ಮತಕ್ಷೇತ್ರದ ಶಾಸಕ ವಿಠ್ಠಲ್ ಕಟಕದೊಂಡ್ ಅವರು, ಈ ದುರ್ಘಟನೆಗೆ ನನಗೂ ತುಂಬಾ ದುಃಖವಾಗಿದೆ. ನನ್ನ ಮತಕ್ಷೇತ್ರದ ಪ್ರತಿಯೊಬ್ಬರಿಗೂ ಸಾಧ್ಯವಾದಷ್ಟು ಸಹಾಯ ಮಾಡುವ ಪ್ರಯತ್ನದಲ್ಲಿದ್ದೇನೆ. ಉಸ್ಮಾನ್ ಗಣಿ ಅವರು ಪ್ರತಿಭಟನಾ ಸ್ಥಳದಲ್ಲೇ ಮೃತಪಟ್ಟಿರುವುದು ಅತ್ಯಂತ ನೋವಿನ ಸಂಗತಿ. ಅವರ ಕುಟುಂಬದ ನೋವನ್ನ ಹಂಚಿಕೊಳ್ಳುತ್ತೇನೆ. ಅವರ ಪತ್ನಿಗೆ ಸರ್ಕಾರಿ ಉದ್ಯೋಗ ಕಲ್ಪಿಸುವಂತೆ ಸರ್ಕಾರಕ್ಕೆ ನಾನು ನನ್ನ ಪರವಾಗಿ ಮನವಿ ಮಾಡುತ್ತೇನೆ ಎಂದು ತಿಳಿಸಿದ್ದಾರೆ. ಉಸ್ಮಾನ್ ಗಣಿ ಅವರ ಕುಟುಂಬಕ್ಕೆ ಉತ್ತಮ ಚಿಕಿತ್ಸೆ ಮತ್ತು ಬಹುಮಾನವನ್ನ ಒದಗಿಸಬೇಕೆಂದು ನಾವು ಸರ್ಕಾರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳನ್ನ ವಿನಂತಿಸುತ್ತೇವೆ. ಈ ನಿಟ್ಟಿನಲ್ಲಿ ನಾಗಠಾಣ ಕ್ಷೇತ್ರದ ಶಾಸಕ ವಿಠ್ಠಲ್ ಕಟಕದೊಂಡ್ ಅವರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಪಿಡಿಒ ನಮ್ಮೊಂದಿಗೆ ಮಾತನಾಡಿ ವಿವರವಾದ ಮಾಹಿತಿಯನ್ನ ನೀಡಿದರು.
ಇವತ್ತು ಗುಣಕಿ ಗ್ರಾಮದಲ್ಲಿ ಉಸ್ಮಾನ್ ಗಣಿ ಮುಲ್ಲಾ ಅವರು ಮೊನ್ನೆ ಸ್ಟ್ರೈಕಿಗೆ ಹೋದ ಕರೆ ಅಚಾನಕ್ಕಾಗಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದಾರೆ. ರಾತ್ರಿ ನನಗೆ ಬರೋಕ್ಕಾಗಿತ್ತಿಲ್ಲ, ಅದಕ್ಕೆ ಇವತ್ತು ಬೇರೆ ಕಡೆ ಮತ್ತೆ ಕಾರ್ಯಕ್ರಮ ಇದ್ದು ಮಂತ್ರಿಗಳು ಬಂದಿದ್ದರು ಇಂಡಿಗೆ. ಇವತ್ತು ಅವರು ಮಂತ್ರಿಗಳ ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ಬರುವಾಗ ಈಗ ಮೊದಲ ಇಲ್ಲಿ ಹೈದು ಹೋಗ್ಬೇಕು, ನನ್ನ ಕ್ಷೇತ್ರದಲ್ಲಿ ಉಸ್ಮಾನ್ ಗಣಿ ಮುಲ್ಲಾ ಅವ್ರು ತೀರ್ಕೊಂಡಾರ, ಹೋಗಿ ಬರ್ಬೇಕಂತ ಬಂದಿದ್ದೆ. ಆದರೆ ಇಲ್ಲಿ ಬಂದ ತಕ್ಷಣ ಗೊತ್ತಾಯ್ತು, ಅವರು ಗ್ರಾಮ ಪಂಚಾಯತಿ ಒಳಗೆ ವಾಟರ್ ಮ್ಯಾನ್ ಇದ್ದರು. ಪಂಚಾಯತಿಯವ್ರಿಗೆ ನಾ thanks ಹೇಳಿ ಏನು ಹೇಳಾಕತ್ತೀನಪ್ಪ ಅಂದ್ರೆ, ಈಗ ಅವರು ತಮ್ಮ ಕೈಲಿ ಆದಷ್ಟು ಇಲ್ಲಿ ಇರ್ತಕ್ಕಂಥ ಪಿ ಡಿ ಅವರು ಮಠಪತಿ ತುಂಬ ಚೆನ್ನಾಗಿ ಕೆಲಸ ಮಾಡ್ಯಾರ ಅಂತ ನನ್ನ ಭಾವನೆ. ಯಾಕಂದ್ರೆ ಅವರು ಈಗಾಗಲೇ ಎಂಬತ್ನಾಲ್ಕು ಸಾವಿರ ರೂಪಾಯಿಗಳನ್ನ ಕೊಟ್ಟಿದ್ದಾರೆ ಅವರಿಗೆ, ತಮ್ಮ ಫಂಡಿಂದ ಗೊಳೆ ಮಾಡಿ ಅದು ಇದು ಮಾಡಿ. ಮತ್ತೊಂದು ಏನು ಹೇಳಿದ್ರೆ ಅಂದ್ರೆ, ನನಗೆ ಸಾಧ್ಯ ಆದಷ್ಟು ನಾನು ಪ್ರಯತ್ನ ಮಾಡಿ ಅವರು ಮನೆಯವರಿಗೆ ನೌಕರಿ ಹಚ್ತೀನಿ ಅನ್ನುವಂಥ ಮಾತನ್ನು ಹೇಳ್ಯಾರ. ನಿಮ್ದಿಟ್ಟು ಸಹಕಾರ ಕೇಳ್ಯಾರ. ನನಗೆ. ನಾನು ಹೇಳಿನ ಅವ್ರಿಗೆ, ಎನಿ ಟೈಮ್ ಬರ್ರಿ, ಸಹಕಾರ ಕೊಡ್ತೀನಿ, ನೀವು ನಾಳೆಗೆ ಬಂದುಬಿಡ್ರಿ, ನಿಮ್ಗೆ ಏನೆಲ್ಲ ಬೇಕು ಡ್ರಾಫ್ಟ್ ಮಾಡ್ತೀನಿ, ಮತ್ತು ನಾನು ಆಫೀಸರ್ ಜೊತೆ ಮಾತನಾಡ್ತೀನಿ, ಜೊತೆ ಜೊತೆಗೆ ಏನಾರೇ ಸಮಸ್ಯೆ ಇದ್ದರೂ ಹೇಳಿ ನಾನು ಪ್ರಾಮಾಣಿಕವಾಗಿ ಬಗೆಹರಿಸ್ತೀನಿ ಅನ್ನುವಂಥ ಮಾತನ್ನು ಹೇಳಿ ಈಗ ಹೊರಟೀವಿ.
ನನ್ನ ಏನೇನು ಸಾಧ್ಯ ಆಗ್ತದೆ, ಎಲ್ಲಿ ಪರಿಹಾರ ಸಿಗ್ತದೆ, ಸರ್ಕಾರಿ ಪರಿಹಾರ ಏನು ಮಾಡಿದ್ರೆ ಏನು ಆಗ್ತೈತಿ ಅಂತ ಯೋಚನೆ ಮಾಡಿ ಆ ಪರಿಹಾರವನ್ನು ಕೊಡಿಸ್ಲಾಕ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಜೊತೆಗೆ ನಾನು ಸ್ವಲ್ಪ ಇಲ್ಲಿ ತನಕ ಬಂದಿನಪ್ಪ ಅಂದ್ರೆ ಸ್ವಲ್ಪ ಮಟ್ಟಿಗೆ ದುಡ್ಡು ಕೊಟ್ಟಿನಿ, ಏನಾಗುವುದು, ಇಷ್ಟಂತೂ ಆಗಿದೆ.
ಈಗ ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರಲ್ಲಿ ಏನು ಇವರು ಎರಡು ದಿವಸದ ಇದು ಆದಾಗ ಹಾಟ್ ಆಯ್ತು ಸರ್. ಆ ಆ ಟೈಮಿನಲ್ಲಿನೂ ಎಮ್ ಎಲ್ ಎ ಎಂ ಪಿಗಳು ಬಂದ್ ಗೆಸಿ ಅಲ್ಲಿ ಏನೈತಿ ಬರೀ ನೆಮ್ಮದಿ ಹೇಳಿ ಹೋಗ್ಯಾರ.
ಹ್ಮ್
ಆದ್ರೂ ಇನ್ನೂ ತನಕ ಅವರು ಯಾವುದೇ ತರ ಒಂದು ಪ್ರತಿಕ್ರಿಯೆ ನೀಡಿಲ್ಲ. ಅದಕ್ಕೆ ತಮಗೇನು
ಪ್ರತಿಕ್ರಿಯೆ ನೀಡಿಲ್ಲ ಅನ್ನೋದಕ್ಕಿಂತ ನಾನು ಯಾಕೆ ನಿಮ್ಗೆ ಬೈಟ್ ಬೇಡ ಅನ್ನಕತ್ತೀನಿ ಅಂದ್ರೆ ಇದೇ ಉದ್ದೇಶನಾಗ ನಾನು ಬೇಡ ಅನ್ನಕತ್ತಿದ್ದೆ. ಯಾಕಂದ್ರೆ ಸರ್ಕಾರದ ಕಾನೂನು ಭಾಳ ಮಜಾ ಇರ್ತಾವೆ. ಈಗ ನಾನು ಸಿ ಎಮ್ ಬಲ್ಲಿ ಹೋಗಿ ಹೋಗಿ ಅಟ್ಲೀಸ್ಟ್ ಲೆಟರ್ ಪ್ಯಾಡ್ ತಗೊಂಡು ಹೋಗಿ ನನ್ನ ಕ್ಷೇತ್ರದಲ್ಲಿ ಹಿಂಗಾಗ್ಯದ್ರಿ ಸಾಹೇಬ್ರ ಅಂತ ಹೇಳಿದ್ರೆ, ಸ್ಟ್ರೈಕ್ ಮಾಡ್ಯಾರಪ್ಪ ಅಂದ್ರೆ, ಏ ನಮ್ಮ ಸರ್ಕಾರದವ್ರು ಸ್ಟ್ರೈಕ್ ಮಾಡ್ಯಾರ ಅದಕ್ಕೆ ನಾವೇನು ಮಾಡಕ್ ಬರ್ತೈತಿ ಅಂತ ಒಂದೇ ಮಾತಿಗೆ ಅನ್ಬೋದು. ಯಾರೇ ಮಂತ್ರಿಗಳಾಗ್ಲಿ ಯಾರೇ ಹಿಂಗೆ ಅನ್ಬೋದು. ಅದಕ್ಕೆ ಇದು ಗೌಪ್ಯವಾಗಿ ಇರಲಿ. ನಾವು ನಾ ಯಾಕೆ ಸುಮ್ಮನೆ ಅವ್ರಿಗೆ ಅದು ಇದು ಎಲ್ಲಿದು ಯಾವ ಮೂಲೆಯಿಂದ ಪರಿಹಾರ ಬರ್ತದೋ ಅದು ಎಲ್ಲಿದರೆ ಬರಲಿ, ಒಟ್ಟ ಒಟ್ಟ ಬರಲಿ, ಅವ್ರ ಸಂಸಾರ ಸುಖರೂಪದಾಗ ಸಾಗಲಿ, ಮಕ್ಕಳು ಹೆಂಡ್ರು ಉಳಿದವ್ರು ಮಾತ್ರ ಆರಾಮ್ ಹೋಗ್ಲಿ ಅಂತ ನಮ್ಮ ವಿಚಾರ.
ತಮ್ಮಲ್ಲಿ ಕೇಳುವುದೇನಂತ ಹೇಳಿದ್ರೆ, ಈಗ ತಾವು ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದೀರಿ, ತಮ್ಮ ಕಡೆಯಿಂದ ಏನೈತಿ ಈಗ ನಮ್ಮ ಇಲ್ಲಿ ನಾಲ್ಕನೇ ಮತಕ್ಷೇತ್ರದ ಎಮ್ ಎಲ್ ಆದಂತ ವಿಠ್ಠಲ್ ಕಟಕದೊಂಡವರು ತಮ್ಮ ಅನಿಸಿಕೆ ಹೇಳ್ ಹೇಳ್ ಹೋಗಿದ್ದಾರೆ.
ಹ್ಞೂ ಹ್ಞೂ ಹಾಂ ರೀ.
ತಾವೇನ್ ಹೇಳ್ತೀರಿ ಹೇಳಿ?
ನಮ್ಮ ಸರ್ ಸರ್ಕಾರದಿಂದ ಬರುವಂಥ ಸವಲತ್ತು ಅವ ಏನು ಮುಟ್ಟಿಸ್ಬೇಕು ಅನ್ನೋದು ನಮ್ಮ ಪಿ ಡಿ ಒ ಸಾಹೇಬರು ನಾವು ಸತತವಾಗಿ ಬಡದಾಡ್ತೇವ್ರಿ.
ನೌಕರಿ ಹೆಚ್ಚಿಸ್ತೀನಿ ಅಂತ ಹೇಳಿ ಒಂದು ಮಾತು ಅಂದಿದ್ದೀರಾ ಅಂತ ಹೇಳಿದ್ರಿ, ಅದ್ರದ್ದು ಎಂಥ ಟೈಪ್ನಲ್ಲಿ ಇರ್ಬೋದು?
ನ ಈಗ ಅವ ವಾಟರ್ಮನ್ನಾಗೆ ಇದ್ರಿ ಮೊದಲ. ಈಗ ನಮ್ಮಲ್ಲಿ ವಾಟರ್ಮನ್ ಹುದ್ದೆ ಒಂದೇ ಕುಲ್ಲ ಅದು. ಆ ಬಾಯಿಗೆ ವಾಟರ್ಮನ್ ಹುದ್ದೆ ನಾವು ತರಾವ್ ಬರೆದು ಪಾಸ್ ಮಾಡಿ ಜಡ್ ಪಿ ಕಳಿಸ್ತೇವ್ರಿ. ಕಾಶಿರಾಯಗೌಡ ಪಾಟೀಲ್ ರೀ.
ತಾವು ಪಿ ಡಿ ಓದಿರಿ, ಮತ್ತ ಈಗ ತಾವೇನ್ ಹೇಳ್ತೀರಿ?
ಸರ್, ಅವರು ರವಿವಾರ ದಿವಸ ಬೆಳಗ್ಗೆ ಇಪ್ಪತ್ತೊಂದನೇ ತಾರೀಕಿಗೆ ಅವರು ತಮ್ಮ ಬೇಡಿಕೆಗಾಗಿ ಬೆಂಗಳೂರಿಗೆ ಮುಷ್ಕರ ಹೂಡಿದ್ರು. ಹೋಗಿರುವಂಥ ಸಂದರ್ಭದಲ್ಲಿ ರವಿವಾರ ದಿವಸ ನಸುಕಿನ ಜಾವದಲ್ಲಿ ಅಕಾಲಿಕವಾಗಿ ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರು ನಮ್ಮ ಉಣಕಿ ಗ್ರಾಮ ಪಂಚಾಯತಿಯಲ್ಲಿ ವಾಟರ್ಮ್ಯಾನ್ ಆಗಿ ಸುಮಾರು ಇಪ್ಪತ್ನಾಲ್ಕು ವರ್ಷಗಳವರೆಗೆ ಅವರು ನಿರಂತರ ಒಬ್ಬ ಪ್ರಾಮಾಣಿಕತೆಯಿಂದ ಅವರು ಕೆಲಸವನ್ನ ನಿರ್ವಹಿಸಿದ್ದಾರೆ. ಅದ್ರ ಜೊತೆನೆ ಕೇವಲ ವಾಟರ್ಮ್ಯಾನ್ ಆಗಿ ಅವರು ಕೆಲಸ ನಿರ್ವಹಿಸಿಲ್ಲ, ಅದ್ರ ಜೊತೆಗೇನೆ ನಮ್ಮ ಗ್ರಾಮ ಪಂಚಾಯತಿ ಎಲ್ಲಾ ಕಚೇರಿಯ ಎಲ್ಲ ಬ ಬರಹಗಳನ್ನು ಕೂಡ ಆ ಅವರೇ ಮಾಡಿದ್ದು. ಆ ಏನೇ ಯಾವುದೇ ಕೆಲಸ ಇರಲಿ, ಇದು ಕೇವಲ ನಂದು ವಾಟರ್ಮ್ಯಾನ್ ಕೆಲಸ, ಇದನ್ನ ಇದು ಒಂದ ಮಾಡ್ಬೇಕಂತ ಅನ್ಕೊಂಡಿರ್ತಕ್ಕಂಥ ವ್ಯಕ್ತಿ ಆತಲ್ಲ. ಅವರಿಗೆ ಆ ಆಗ್ಬಾರ್ದಾಗಿತ್ತು ಇಂಥ ಘಟನೆ. ಅದು ನಮ್ಗ ನಮ್ಮ ಊರಿಗೆ ರಾಜ್ಯಕ್ಕಲ್ದೇನ ಅದು ನಮ್ಮೂರ ನಮ್ಮ ಗುಣಿಗೆ ಗ್ರಾಮ ಪಂಚಾಯತಿದು ಒಂದು ಘಟನೆ ಆಗಿದೆ. ಅವ್ರಿಗೆ ನಾವು ಆ ಬಹುಶಃ ನಮ್ಮಲ್ಲೆಲ್ಲರಿಗೆ ಅವ್ರ ಹೆಸರ ಉಸ್ಮಾನ್ ಗಣಿ ಮುಲ್ಲಾ ಅಂತ ದಾಖಲಾತಿಗಳ ಪ್ರಕಾರ. ಆದ್ರೆ ಬಹುಶಃ ಆ ನಮ್ಮ ಊರಲ್ಲೇನೆ ಅವ್ರಿಗೆ ಯಾರಿಗೆ ಉಸ್ಮಾನ್ ಗಣಿ ಮುಲ್ಲಾ ಅನ್ನುವಂತ ಆ ಶಬ್ದ ಊರನವರಿಗೆ ಅವರಿಗೆ ಹೆಸರು ಗೊತ್ತಿಲ್ಲ. ಅವನಿಗೆ ಕರಿತ ಕರೆತು ಪ್ರೀತಿಯಿಂದ ಎಲ್ಲರೂ ಅಪ್ಪು ಅಪ್ಪು ಅಂತ ಕರಿತಾ ಇದ್ರು. ಆ, ನಾವು ಕೂಡ ಅವನಿಗೆ ಬಹಳ ಪ್ರೀತಿಯಿಂದ ಆ ಅವ್ನ ನೋಡ್ಕೋತಿದೀವಿ. ಆ, ಆಕಸ್ಮಿಕವಾಗಿ ಅದು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳಲ್ಲಿ ಆ ಶವ ಸಂಸ್ಕಾರಕ್ಕಾಗಿ ಸರ್ಕಾರದ ಆದೇಶ ಪ್ರಕಾರ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಾಗಿತ್ತು, ಅದನ್ನು ಕೂಡ ನಾವು ಕೊಟ್ಟಿದ್ದೀವಿ. ಮತ್ತು ಅದು ಅಲ್ಲದೆ ನಮ್ಮ ಆತ್ಮೀಯ ಸ್ನೇಹಿತರು ಆ, ಮಾನ್ಯ ಶಾಸಕರ P D O Daivadi sir ಆಗಲಿ, ನನ್ನ ಸಂಘಟನೆಯ ನಮ್ಮ ಪಿ ಡಿ ಒ ಸಂಘದ ಪದಾಧಿಕಾರಿಗಳು ಎಲ್ಲರೂ ಕೂಡ ಕಲೆಕ್ಟ್ ಮಾಡಿರ್ತಕ್ಕಂಥ ಎಂಬತ್ನಾಲ್ಕು ಸಾವಿರ ರೂಪಾಯಿ ಆ ಫೋನ್ ಪೇ ಮುಖಾಂತರ ನಾವು ಕಲೆಕ್ಟ್ ಮಾಡಿ ಕಡು ಬಡವರಿಗೆ ಸಹಾಯ ಮಾಡ್ರಿ ಅಂತ ನಾನು ಕೇಳ್ಕೊಂಡಾಗ ನನ್ನೆಲ್ಲ ಸ್ನೇಹಿತರು ಕೂಡ ಸಹಾಯ ಮಾಡಿದ್ದನ್ನ ಎಂಬತ್ನಾಲ್ಕು ಸಾವಿರ ರೂಪಾಯಿನ ನಾವು ನಿನ್ನಿನ ದಿವಸ ಅವರಿಗೆ ತಲುಪಿಸಿದ್ವಿ. ಅದ್ರ ಜೊತೆಗೇನೆ ಸರ್ಕಾರದ ಒಂದು ಆದೇಶ ಆದೇಶ ಪ್ರಕಾರ ಆ ಈ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನೌಕರರಿಗೆ ಆ ವಯೋನಿವೃತ್ತಿ ಮತ್ತು ಮರಣ ಹೊಂದಿದಲ್ಲಿ ಅವರಿಗೆ ಆ ಇಪ್ಪತ್ತು ತಿಂಗಳ ವೇತನ, ಅದು ಪ್ರತಿ ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಹದಿನೈದು ದಿನಗಳ ಕೌಂಟ್ ಮಾಡಿ ಸುಮಾರು ಈಗ ಹತ್ತು ವರ್ಷ ಆತ ಸೇವೆ ಮಾಡಿ ನಿವೃತ್ತಿ ಆಗಿತ್ತಂದ್ರೆ ಅಥವಾ ಮರಣ ಹೊಂದಿದಂದ್ರೆ ಅವನಿಗೆ ಐದು ತಿಂಗಳದು ನಾವು ಅವನಿಗೆ ಉಪದಾನ ಕೊಡ್ಬೇಕಾಗ್ತದೆ ಅವರಿಗೆ. ಆ ಉಪದಾನವನ್ನು ಕೂಡ ನಾವು ಸ್ವಂತ ಸಂಪನ್ಮೂಲದೊಳಗೆ ಇವತ್ತು ನಾವು ಮೂರು ತಿಂಗಳ ಉಪದಾನ ನಮ್ಮಲ್ಲಿ ನಮ್ಮಲ್ಲಿ ಟ್ಯಾಕ್ಸ್ ಒಳಗೆ ಎಷ್ಟಿತ್ತು ಅಮೌಂಟ್ ಅದನ್ನ ನೋಡಿ ಅದನ್ನು ಇವತ್ತು ನಾವು ಅವ್ರಿಗೆ ಆತನಿಗೆ ಇಪ್ಪತ್ನಾಲ್ಕು ತಿಂಗಳ ಸರ್ವಿಸಲ್ಲಿ ಹನ್ನೆರಡು ತಿಂಗಳ ನಾವು ಟ್ಯಾಕ್ಸ್ ಅನ್ನ ಕೊಡ್ಬೇಕ ಆಗ್ತದೆ. ಅದಕ್ಕಾಗಿ ಈಗಾಗಲೇ ನಾವು ಬೆಳಗ್ಗೆನೆ ನಮ್ಮೆಲ್ಲ ನಮ್ಮ ಅಧ್ಯಕ್ಷರು, ನಮ್ಮ ಕಮಿಟಿಯವರು ಮತ್ತು ಗ್ರಾಮಸ್ಥರ ಜೊತೆಗೂಡಿನೇ ಅವರಿಗೆ ನಾವು ಆ, ಮೂರು ತಿಂಗಳ ಉಪದಾನವನ್ನು ಕೂಡ ಇವತ್ತು ನಾವು ಅವ್ರಿಗೆ ಕೊಟ್ಟಿದ್ದೇವೆ. ಅದು ಅಲ್ಲದೆ ನಮ್ಮ ಒಂದು ಸರ್ಕಾರದ ಆದೇಶದ ಪ್ರಕಾರ ಅವರಿಗೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನೌಕರನ್ನಾಗಿ ತಗೋಬೇಕಾಗ್ತದ. ಅದನ್ನು ಮುಂದಿನ ಸಭೆಯಲ್ಲಿ ನಾವು ತೀರ್ಮಾನ ತಗೊಳ್ಕೊಳ್ಳು ತೀರ್ಮಾನ ತಗೊಳಕ್ಕೆ ತೀರ್ಮಾನ ತಗೊಂಡಂಗೆ ಇವತ್ತೇ ನಾವು ಅದ ಅದನ್ನು ಕೂಡ ನಾವು ಮಾಡ್ತೀವಿ. ಅದ್ರ ಜೊತೆಗೇನೆ ಮಾನ್ಯ ಶಾಸಕರು ಈಗ ಇದೇ ತಾನೇ ಬಂದಿದ್ರು. ಶಾಸಕರ ಒಂದು ಗಮನಕ್ಕೆ ನಾನು ವೈಯಕ್ತಿಕವಾಗಿ ಕೇಳ್ಕೊಂಡಿದ್ದೀನಿ, ಏನಂದ್ರೆ ನಮ್ಮಲ್ಲಿ ನೌಕರನಾಗಿ ಮಾಡೋಕ್ಕಿಂತಲೂ ಆ ಸರ್ಕಾರ ಹಂತದೊಳಗೆ ಯಾವ್ದಾದ್ರು ಎಸ್ ಡಿ ಎ ಮಾಡಿದ್ರು ಅಂತೂ ತಾವು ಪ್ರಯತ್ನ ಮಾಡಿದ್ರೆ ತಮ್ಮಿಂದ ಹೊಸದಾಗಲಿ ಅಂತ ನಾನು ಅವರಲ್ಲಿ ಕೂಡ ಗ್ರಾಮಸ್ಥರ ಜೊತೆಗೆ ನಾನು ಅವ್ರನ್ನ ಕೇಳ್ಕೊಂಡಿದ್ದೀನಿ. ಮತ್ತು ಅದು ಅಲ್ಲದೆ ಈ ಆಯುಕ್ತಾಲಯದಿಂದ ಮತ್ತ ಈಗಾಗಲೇ ಹೋರಾಟದ ಇದರಿಂದ ಅವರಿಗೆ ಆಯುಕ್ತಾಲಯದಿಂದ ಏನಾದರೂ ಪರಿಹಾರ ಬ- ಬರುವ ಸಾಧ್ಯತೆಗಳು ಕೂಡ ಅವ್ರಿಗೆ ಅದಾವ. ಅವರು ಅತ್ಯಂತ ಕಡು ಬಡತನದ ಒಬ್ಬ ವ್ಯಕ್ತಿ, ನಿಷ್ಠಾವಂತ, ಪ್ರಾಮಾಣಿಕ. ಈ ವ್ಯಕ್ತಿ ನಮ್ಮನ್ನು ಬಿಟ್ಟು ಅಗಲಿದ್ದು ನಮ್ಗೆ ಅತ್ಯಂತ ದುಃಖಕರ ವಿಷಯವಾಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ಧೈರ್ಯ ತುಂಬತಕ್ಕಂಥ ಶಕ್ತಿ ಆ ಪರಮಾತ್ಮ ನೀಡಲಿ ಅಂತ ನಾನು ಆಶಿಸ್ತೇನೆ. ರಾಚಯ್ಯ ಮಠಪತಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಕುಣಿಕಿ.
ಗೊತ್ತಾಯ್ತು ಅಂತ ಹೇಳಿದ್ರೆ ಗೊತ್ತಾಗುದ್ರಿ. ಇಲ್ಲಾಂದ್ರೆ ಮನಿ ಒಳಗೆ ಸೇರಿ ಅಷ್ಟು ಕೂತ್ ಬಿಡ್ತೈತಿ.
ಪಿಡಿಯೋರು ಹೊಂಟಾರ ಸರ.
ಮಾತು ಕೇಳೇ ಕೇಳ್ತಾನೆ ಅಂತ ಹೇಳಿ ಬಹಳ ಭರವಸೆ ಇಟ್ಕೊಂಡು ಕುಷ್ಟಗಿ ಅವ್ರ ಪಾಪ ಒಂದ್ ಹೆಜ್ಜೆ ಮುಂದೆ ಹೋಗಿ ಅವ್ರಿಗೊಂದು ದೊಡ್ಡ ಹೂವಿನಾರ ಹಾಕಿ ಸನ್ಮಾನ ಮಾಡಿ, ಸಾಹೇಬ್ರೆ ನಮ್ಮ ಎಮ್ ಎಲ್ ಎ ನೀವು ಅದೀರಿ, ನೀವು ಈ ಪ್ರಶ್ನೆ ಎತ್ತಿರಿ ಅಂದ್ರೆ ದೊಡ್ಡನಗೌಡ್ರು ಎತ್ತಿದ್ರಾ? ಹಂಗೆ ನೀವೆಲ್ಲರೂ ಮಾಡಿದಿರಿ. ಒಬ್ಬ ಎಮ್ ಎಲ್ ಎನು ನಿಮ್ ಬಗ್ಗೆ ಪ್ರಶ್ನೆ ಕೇಳಿಲ್ಲ. ಅಲ್ಲಿ ಕೇಳಿದ್ದೇನು? ಸಿದ್ದರಾಮಯ್ಯ ನೀನ್ ಎಷ್ಟು ದಿನ ಸಿ ಎಂ ಇರ್ತೀಯ, ಡಿ ಕೆ ಯಾವಾಗ ಸಿ ಎಂ ಹಾಕೋಣ? ಇದು ಚರ್ಚೆ. ಇದು ಬೇಕಾ ಈ ರಾಜ್ಯದ ಜನತೆಗೆ? ಆ ಯಾವನ್ ಮಂತ್ರಿ ಆದ್ರೇನು, ಯಾವನ್ ಮುಖ್ಯಮಂತ್ರಿ ಆದ್ರೇನು, ಕರ್ನಾಟಕದ ಜನತೆಗೆ ಏನ್ ಬೇಕು ಅದನ್ನಲ್ಲಿ ಚರ್ಚೆ ಆಗ್ಲಿಲ್ಲ. ಅದರ ಬದಲಿ ಅಧಿಕಾರಕ್ಕಾಗಿ ಚರ್ಚೆ.